ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಕ್ಷಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ. ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಕ್ಷಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ. ಮಾತು ಜ್ಯೋತಿರ್ಲಿಂಗ, ನುಡಿ ಮುತ್ತಿನ ಹಾರ, ಮಾಣಿಕ್ಯದ ದೀಪ್ತಿ, ಸ್ಫಟಿಕದ ಸಲಾಕಿ. ಲಿಂಗ ಮೆಚ್ಚಿ ಅಹುದಹುದೆನ್ನುವಂತಿದ್ದರೆ ಆ ಮಾತು ಎಲ್ಲರಿಗೂ ಇಷ್ಟ ಆಗುತ್ತೆ. ಉಸುರಿನಿಂದ ಹೊರಡುವ ಇಂಥ ಸುಗಂಧಭರಿತ ವಾಸನೆಯಿಂದ ಕೂಡಿದ ಮಾತುಗಳಿರಲು ಬೇರೆ ಪುಷ್ಪದ ಪರಿಮಳದ ಅಗತ್ಯವೇ ಇರೋದಿಲ್ಲ. ಲೋಕದಲ್ಲಿ ಮಾತಿಗೆ ಇಷ್ಟೊಂದು ಮಹತ್ವವಿದೆ. ಮಾತು ಮೃದುವಾಗಿದ್ದಾಗ, ಈ ಮೃದು ವಚನಗಳೇ ಸಕಲ ಜಪ ತಪ ಆಗಿರುವಾಗ ಮತ್ತೆ ಬೇರೆ ಯೋಗ ಸಮಾಧಿಯು ಬೇಕಾಗೋದಿಲ್ಲ. ಈ ಸಿದ್ಧಿಯನ್ನ ಸಿದ್ಧಿಸಿಕೊಂಡವರಲ್ಲಿ ಕ್ಷಮೆ, ದಮೆ, ಶಾಂತಿ, ಸೈರಣೆ ಇರುತ್ತೆ. ಹೀಗಿರುವುದರಿಂದ ಇಲ್ಲಿ ಯಾವುದೇ ಸಂಘರ್ಷಕ್ಕೆ ಅವಕಾಶ ಇರೋದಿಲ್ಲ. ಲೋಕವೇ ತಾನು, ತಾನೇ ಲೋಕವಾದ ಬಳಿಕ ಬೇರೆ ಏಕಾಂತ ಇರಬಹುದೇ? ಈ ಅನುಭವ ಅಕ್ಕ ಮಹಾದೇವಿಯವರಿಗೆ ಆಗಿದೆ. ಆದ್ದರಿಂದ ಅವರು ನಮಗೆ ವಚನದಲ್ಲಿ ತಿಳಿಸ್ತಾ ಇದ್ದಾರೆ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕಯ್ಯ, ಕ್ಷಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕಯ್ಯ ಚನ್ನಮಲ್ಲಿಕಾರ್ಜುನ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.